Jungle. Audio Jungle.
ರಾಯಚೂರು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಉದ್ಘಾಟನೆ. ಪೊಲೀಸ್ ಸಿಬ್ಬಂದಿಯ ದೈಹಿಕ ಕ್ಷೇಮ ಸಮಾಜದ ಸುರಕ್ಷತೆಗಾಗಿ ಅವಶ್ಯಕವಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ ಕುಮಾರ ಕಾಂದು ಅಭಿಪ್ರಾಯಪಟ್ಟರು. ಅವರು ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಪೊಲೀಸ್ ಇಲಾಖೆಯ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನು ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಉದ್ಘಾಟಿಸಿ ಮಾತನಾಡಿದ ಅವರು, ಕೆಲಸದ ಒತ್ತಡಕ್ಕೆ ಯೋಗ ಮತ್ತು ಕ್ರೀಡೆಗಳು ಮದ್ದಾಗಿ ಕೆಲಸ ಮಾಡುತ್ತೆ. ಇಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ದೈಹಿಕ ಸಾಮರ್ಥ್ಯ ಹೆಚ್ಚು ಮಾಡಿಕೊಳ್ಳಬಹುದು ಎಂದು ಹೇಳಿದರು. ಸದೃಢ ದೇಹಕ್ಕೆ ಸದೃಢ ಮನಸ್ಸು ಅಗತ್ಯ, ಕ್ರೀಡೆ ಅದಕ್ಕೆ ಪೂರಕ ಎಂದು ಅವರು ಹೇಳಿದರು. ನೇತೃತ್ವ ವಹಿಸಿದ್ದ ಎಸ್ಪಿ ಪುಟ್ಟಮಾದಯ್ಯ ಇವರು ಮಾತನಾಡಿ, ಒತ್ತಡ ಭರಿತ ಸೇವೆಯಲ್ಲಿ ದೈಹಿಕ ಹಾಗೂ ಮಾನಸಿಕ ದೃಢತೆ ಅತ್ಯಂತ ಮುಖ್ಯವಾದದ್ದು. ಕ್ರೀಡೆ ಮತ್ತು ಯೋಗ ಹೊಸ ಉತ್ಸಾಹ ನೀಡುತ್ತದೆ ಎಂದು ಹೇಳಿದರು. ದಕ್ಷಿಣ ಏಷ್ಯಾ ಮತ್ತು ಏಷ್ಯಾ ದೇಹದಾರ್ಢ್ಯ ಸ್ಪರ್ಧೆಗಳಲ್ಲಿ ಕಂಚಿನ ಪದಕಗಳನ್ನು ಪಡೆದ ಕಿರಣ್ ಕುಮಾರ ವಾಲ್ಮೀಕಿಯವರನ್ನು ವಿಶೇಷವಾಗಿ ಇದೇ ವೇಳೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಸ್ ಜೆ ಕುಮಾರಸ್ವಾಮಿ, ಜಿ ಹರೀಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ದರು. ವಂದನೆಯನ್ನ ಕುಮಾರಸ್ವಾಮಿ ಸಲ್ಲಿಸಿದರು.
ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ನಮ್ಮ ಘಟಕಕ್ಕೂ ಮತ್ತು ಪೊಲೀಸ್ ಇಲಾಖೆಗೂ ಗೌರವವನ್ನು ತರುವುದಲ್ಲದೆ.
ಮನಗಂಡಂತ ನಮ್ಮ ಇಲಾಖೆಯ ನಿರ್ಮಾತೃಗಳು ಆ ಟೈಮಲ್ಲಿ ಇದನ್ನೆಲ್ಲ ಗಮನಿಸಿ ಮುನ್ನೂರ ಅರವತ್ತೈದು ದಿನಗಳು ಕೂಡ ಯಾವುದಾದ್ರೂ ಒಂದು ಬಂದೋಬಸ್ತು, ಯಾವುದಾದ್ರು ಒಂದು ಅಪರಾಧಗಳು, ಯಾವುದಾದ್ರು ಒಂದು ಸೆಕ್ಯೂರಿಟಿ ಕಾರಣ ಭಾಗಿಯಾಗುವ ಗಮನಿಸಿ at least once in a year ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವ್ರ ಮನಸ್ಸು ರಿಲೀಫ್ ಆಗ್ತದೆ ಅಂತ ಭಾವಿಸಿ ಇಂಥ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಈ ವರ್ಷನೂ ಕೂಡ ಮುಂದುವರೆದಿದೆ. ಈ ಮೂರು ದಿನಗಳ ಕಾಲ ಇಪ್ಪತ್ತೊಂದಕ್ಕಿಂತಲೂ ಹೆಚ್ಚು ಬೇರೆ ಬೇರೆ ಆಟಗಳಲ್ಲಿ ಅಥವಾ ಈವೆಂಟ್ಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗವಹಿಸಿ ಈ ಒಂದು ಒತ್ತಡನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ಕೂಡ ಈ ಕಾರ್ಯಕ್ರಮದ ಇನ್ನೊಂದು ಭಾಗ.
ಹಿಡಿದು ಪಿ ಎಸ್ I ಹಿಡಿದು ಡಿ ಎಸ್ ಪಿ ಹಿಡಿದು I P S ಆಫೀಸರ್ಗೂ ಕೂಡ ಕನಿಷ್ಠ ಒಂದು ವರ್ಷಗಳ ಕಾಲ ಸತತ ದೈಹಿಕ ತರಬೇತಿನ ನಮಗೆ ಕೊಟ್ಟು.
ಮೊಟ್ಟ ಮೊದಲನೇ ಆಗಿ ನಾನು ನಮ್ಮ ಜಿಲ್ಲೆಯ ಎಸ್ ಪಿ ಸಾಹೇಬರಿಗೆ ಮತ್ತು ಎಂಟೈರ್ ಆರ್ಗನೈಸಿಂಗ್ ಕಮಿಟಿಗೆ ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಈ ಒಂದು ಈ ಸ್ಪೋರ್ಟ್ಸ್ ಮೀಟ್ಗೆ ನನಗೆ ಅವರು as a chief guest invite ಮಾಡಿದ್ದಾರೆ. It's truly an honour and privilege to be here. Thank you very much, sir. ಈಗ ಪೊಲೀಸ್ ಆಫೀಸರ್ಸ್ ಇರಲಿ ಅಥವಾ ಸಿಬ್ಬಂದಿ ಇರಲಿ, ಅವರದು ಜೀವನ ಶೈಲಿ ಎಷ್ಟು ಡಿಫಿಕಲ್ಟ್ ಇರುತ್ತೆ as compare to civilians, whether officers ಇರಲಿ ಅಥವಾ ಸಾರ್ವಜನಿಕರು ಇರಲಿ.